ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ಬಿಜಾಪುರ ಜಿಲ್ಲೆ ಮುದ್ದೇಬಿಹಾಳ ತಾಲೂಕಂದ ಇವ್ರದ್ದು ಅಲ್ಲಿಂದಾದ್ರೆ ಈ ಹುಂಜಾದ್ರ ಸೇಲ್ ಮಾಡ್ತಾ ಇದ್ದಾರೆ ನೋಡಿ. ಇದ್ರ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಮೊದಲ ಸಲ ನೋಡೋರಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ನ ಮಾಡಿ. ಯಾವುದೇ ರೀತಿ ಕೋಳಿ ಆಗಿರ್ಬೋದು, ಹುಂಜ ಆಗಿರ್ಬೋದು ಮಾರಾಟಕ್ಕಿದ್ದರೆ ಸ್ಕ್ರೀನ್ ಮೇಲೆ ನಮ್ಮ ವಾಟ್ಸಪ್ ನಂಬರ್ ಇರುತ್ತೆ, ಆ ನಂಬರ್ಗೆ ಫೋಟೋ ಹಾಗೂ ವೀಡಿಯೋಸ್ ಕಳಿಸಿ, ಬೇಗ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. ಸ್ನೇಹಿತರೆ, ಇವತ್ತು ಬಿಜಾಪುರ ಜಿಲ್ಲೆ ಮುದ್ದೇಬಿಹಾಳ ತಾಲೂಕು ಅಂತೆ. ಊರು ಬಂದುಬಿಟ್ಟು ನಾಲ್ತ್ವಾಡ್ ಊರಂತೆ. ಅಲ್ಲಿಂದಾದ್ರೆ ಅಣ್ಣವರಾದ್ರೆ ಸೇಲ್ ಮಾಡ್ತಾ ಇದ್ದಾರೆ. ಇದರ ವಯಸ್ಸು ಬಂದುಬಿಟ್ಟು ಈಗ 10 ತಿಂಗಳಂತೆ. ನೀವೇನು ನೋಡ್ತಾ ಇದ್ದೀರಲ್ವ, ಇದು ಬಂದುಬಿಟ್ಟು 10 ತಿಂಗಳು ಹುಂಜ ಅಂತೆ. ಕಲರ್ ಬಂದುಬಿಟ್ಟು ನೋಡ್ಬೋದು, ರಸಂಗಿ ಕಲರು. ಇದು ತೂಕ ಬಂದು 4 ಕೆಜಿ ಇದೆ ಅಂತ ನೋಡಿ. ಡಬಲ್ ಬಾಡಿ, ಹೈಟ್ ಬಂದುಬಿಟ್ಟು ಒಂದು 20-22 ಇರ್ಬೋದು ಅಂತ ಹೇಳಿದ್ದಾರೆ. ಇನ್ನು ಇವರು ಡೆಲಿವರಿ ಏನು ಕೊಡಲ್ವಂತೆ, ನೀವೇ ಹೋಗಿ ನೋಡಿ ತೊಗೊಂಬರ್ಬೇಕಂತೆ. ಇದು ರೇಟ್ ಬಂದುಬಿಟ್ಟು 4,500. ಇದು ಫಿಕ್ಸ್ ರೇಟ್ ಏನಲ್ಲ, ಹೆಚ್ಚು ಕಮ್ಮಿ ಮಾಡಿಕೊಡ್ತಾರಂತ ನೋಡಿ. ನೀವೇನಾದರೂ ಅಲ್ಲಿಗೆ ಹೋದರೆ ನಿಮಗೆ ಜಾಸ್ತಿನೇ ಕಡಿಮೆ ರೇಟಲ್ಲೇ ಕೊಡ್ತೀನಿ ಅಂತ ಹೇಳಿದ್ದಾರೆ. ನಿಮಗೇನಾದರೂ ಬೇಕಂದರೆ ಇವರ ಮೊಬೈಲ್ ನಂಬರ್ ಕೊಟ್ಟಿರ್ತೀನಿ, ಯಾರಾದರೂ ತೊಗೋಬೇಕನ್ಸಿದ್ರೆ ಕಾಲ್ ಮಾಡಿ. ಅಣ್ಣವ್ರ ಹೆಸ್ರು ಬಂದುಬಿಟ್ಟು, ಅಣ್ಣವ್ರ ಹೆಸ್ರು ಹೇಳೋದು ಮರ್ತು ಬಿಟ್ಟಿದ್ದಾರೆ. ನೀವು ಒಂದು ಸಲ ಕಾಲ್ ಮಾಡಿ ಅಣ್ಣವ್ರಿಗೆ, ಅವರೇ ಹೇಳ್ತಾರೆ. ಸರಿನಾ? Thank you.